Hi friends, welcome to my YouTube channel. ನಾನು ಇವತ್ತೊಂದು ಒಳ್ಳೆ Breakfast ರೆಸಿಪಿ ತೋರಿಸ್ತಾ ಇದ್ದೀನಿ. ನಮ್ಮ ಮಲೆನಾಡಲ್ಲೆಲ್ಲ ಇದು ಸಖತ್ ಫೇಮಸ್ಸು. ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಇದನ್ನು ಯಾವಾಗಲೂ ಬೆಳಗ್ಗೆ ತಿಂಡಿಗೆ ಅಂದರೆ ಈ ಕಡೆ ಎಲ್ಲ ಶಿವಮೊಗ್ಗ ಸಾಗರ ಕಡೆ ಎಲ್ಲ ಬೆಳಗ್ಗೆ ತಿಂಡಿ ಅಂದರೆ ಆಲ್ಮೋಸ್ಟ್ ಇದನ್ನೇ ಮಾಡ್ತಿದ್ರು. ಅದೇನು ಅಂದರೆ ಉಂಡೆ ಕಡುಬು. ನಾನು ಸ್ವಲ್ಪ ಇದಕ್ಕೆ ಬೇರೆ ಎಲ್ಲ ಆ್ಯಡ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ಉಂಡೆ ಕಡುಬು ಮಾಡ್ತಾ ಇದ್ದೀನಿ ನಾನು ಬೆಳಗ್ಗೆ Breakfast ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಅಕ್ಕಿ ರವೆ ತೊಗೊಂಡಿದ್ದೀನಿ, ಇದು ಮನೇಲೇ ಮಾಡಿಸಿರೋದು. ಮತ್ತು ಬೆಣ್ಣೆ ತೊಗೊಂಡಿದ್ದೀನಿ, ಬೆಣ್ಣೆ ಹಾಕಿದ್ರೆ ಸಖತ್ ಸಾಫ್ಟ್ ಬರುತ್ತೆ. ಸೊ ಬೆಣ್ಣೆ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಬೆಣ್ಣೆ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ, ನೀರು ಬಿಸಿ ಆಗ್ತಾ ಇದೆ. ಇವಾಗ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಎರಡು ಕಪ್ ಅಷ್ಟು ನೀರು ತೊಗೋಬೇಕು, ಒನ್ ಇಷ್ಟು ಟು ಆ ಥರ ತೊಗೋಬೇಕು. ಸಾಲ್ಟ್ ಹಾಕ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ನೀರು ಕುದೀತಾ ಇದೆ, ಸಾಲ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಪುಡಿ ಎಲ್ಲ ಜೀರಿಗೆನ ಹಾಕೋಬೇಕು. ಸಾಲ್ಟು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ನೀವು ಇದಕ್ಕೆ ಕಾಯಿ ಮಿಕ್ಸಿನಾದರೂ ಮಾಡಿ ಹಾಕೋಬೋದು ಅಥವಾ ಹಾಗೇನಾದರೂ ಕಾಯಿ ತುರಿ ಹಾಕೋಬೋದು. ಎರಡು ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತು ಬೆಣ್ಣೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇಬ್ಬರಿಗೆ ಆಗೋಷ್ಟು ಮಾಡ್ತಿರೋದ್ರಿಂದ ಒಂದು ಕಪ್ಪಷ್ಟು ಒಂದು ಲೋಟ ಇದು ಇದು ಒಂದು ಲೋಟ ಇದೆ. ಇದರಲ್ಲಿ ಒಂದು ಕಪ್ಪಷ್ಟು ಫುಲ್ಲು ನಾನು ಅಕ್ಕಿ ರವೆ ತೊಗೊಂಡಿದ್ದೀನಿ. ಇದನ್ನ ಇವಾಗ ಕುದ್ಮೇಲೆ ಹಾಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ನಿಮಗೆ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ಇವಾಗ ಕುದೀತಾ ಇದೆ. ಸೊ ನಾನು ಅಕ್ಕಿ ರವೆ ತೊಗೊಂಡಿದ್ದೆಲ್ಲ, ಹಿಟ್ಟು ತೊಗೋಬಾರ್ದು, ರವೆ ತೊಗೋಬೇಕು. ಅದನ್ನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಅದು ಉಂಡೆ ಕಟ್ಟೋ ಇದಕ್ಕೆ ಬರಬೇಕು, ಹದಕ್ಕೆ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಒಂದು ನಿಮಿಷ ಸಾಕಷ್ಟೇ. ಇದು ಒಂದು ಒನ್ ಟು ಟೂ ಮಿನಿಟ್ಸಲ್ಲಿ ಫುಲ್ಲು ಹದಕ್ಕೆ ಬಂದುಬಿಡುತ್ತೆ. ನೀವು ಬೆಳಗ್ಗೆ ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಆರಾಮಾಗಿ ಇದನ್ನು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗೂ ಇರುತ್ತೆ. ಬರೀ ರವೆ ಹಾಕಿನೂ ಮಾಡ್ಕೊಳ್ತಾರೆ, ಆಲ್ಮೋಸ್ಟ್ ಎಲ್ಲ ಹಾಗೇನೆ ಮಾಡೋದು. ಬರೀ ಅಕ್ಕಿ ರವೆ ನೀರಿಗೆ ಹಾಕಿಬಿಟ್ಟು ಉಪ್ಪು ಹಾಕಿ ಉಂಡೆ ಕಟ್ತಾರೆ. ಆ ಥರ ಮಾಡಿದ್ರೆ ಚಿಕನ್ ಸಾರಿಗೆಲ್ಲ ಚೆನ್ನಾಗಿರುತ್ತೆ. ಇದು ಈ ಥರ ಮಾಡಿದ್ರೆ ಬರೀ ಹಾಗೇನೆ ಏನು ಇಲ್ಲದೇನೇನು ತಿನ್ಬೋದು, ಆ ಥರನೂ ಚೆನ್ನಾಗಿರುತ್ತೆ. ಸೊ ಇದು ಉಂಡೆ ಕಟ್ಟ ಹದಕ್ಕೆ ಬರಬೇಕು. ಇದು ಇವಾಗ ಬಂದಿದೆ ನೋಡಿ. ನಾನೊಂದು ಎರಡು ನಿಮಿಷ ಎರಡು ನಿಮಿಷನೂ ಮಾಡಿಲ್ಲ ಅನ್ಸುತ್ತೆ, ಒಂದು ಎರಡು ನಿಮಿಷ ಈ ಥರ ಮಾಡಿಕೊಂಡೆ, ಫುಲ್ ಹದ ಬಂತು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇದು ಇವಾಗ ನಾವು ಉಂಡೆ ಕಟ್ಕೋಬೇಕು. ಕಡ್ಬಿನ ಪಾತ್ರೆ, ಕಡ್ಬಿನ ಪಾತ್ರೆಯಲ್ಲಿ ನಾನು ನೀರು ಹಾಕ್ಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ.
ನೀರು ಹಾಕ್ಬಿಟ್ಟು ಅಡಿಗೆ ನೀರು ಹಾಕ್ಬಿಟ್ಟು ಈ ಥರ ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಮ್ಮ ಕಡೆ ಸರ್ಗೋಲ್ ಅಂತ ಹೇಳ್ತಾರೆ. ಇದು ಕಡುಬು ಮಾಡೋ ಸಿಲ್ವರ್ದಿರತ್ತೆ. ಸೊ ನಾನು ಸ್ಟೀಲಿನ ತೊಗೊಂಡಿದ್ದೀನಿ. ನಮ್ಮನೇಲೆಲ್ಲ ಸಿಲ್ವರ್ದಿದೆ. ಅದರಲ್ಲಿ ದೊಡ್ಡ ದೊಡ್ಡ ಪಾತ್ರೆ ಇದೆ. ತುಂಬ ಜನ ಇವಾಗ ನೆಂಟರೆಲ್ಲ ಜಾಸ್ತಿ ಜನ ಮದುವೆ ಇತ್ತು, ದೀಪಾವಳಿ ಹಬ್ಬ ಇತ್ತು ಅಂದರೆ ಮನೆಗೆ ತುಂಬ ಜನ ನೆಂಟರು ಬಂದಿದ್ರೆ ಬೆಳಗ್ಗೆ Breakfast ಫಿಕ್ಸು ಕಡುಬು. ಸೊ ಈ ಥರ ನಮ್ಮಮ್ಮರ ದೊಡ್ಡ ದೊಡ್ಡ ತೊಗೊಂಡಿದ್ದಾರೆ, ನಾನು ಒಂದು ಚಿಕ್ಕದು ತೊಗೊಂಡಿದ್ದೀನಿ. ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟಾಗುತ್ತೆ. ಇಬ್ಬರಿಗಂತ ಆಗಲ್ಲ, ಇದು ತುಂಬ ಜನ ಬಂದ್ರೂ ಮಾಡ್ಕೋಬಹುದು. ಸೊ ಇವಾಗ ಇದಕ್ಕೆ ನಾನು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಬಿಸಿ ಇರ್ತಾನೆ ಉಂಡೆ ಕಟ್ಕೋಬೇಕು. ನೋಡಿ, ಉಂಡೆ ಕಟ್ಟ ಹದಕ್ಕೆ ಬಂದಿದೆ ಇದು. ಎಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂತೀನಿ. ಹಾಕೊಂಡು ಚೆನ್ನಾಗಿ ಮಿಲ್ಕೋಬೇಕು ಇದನ್ನ. ಪಾತ್ರೆಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಕೈಗೆ ಈ ಥರ ನೀರು ಹಚ್ಕೊಂಡು ಇದನ್ನ ಚೆನ್ನಾಗಿ ಮಿಲ್ಕೋಬೇಕು. ಫಸ್ಟು ಎರಡು ಕೈಯಲ್ಲೂ ಮಿಲ್ಕೋಬೇಕು. ನೀರು ಹಚ್ಕೊಂಡು ಹಚ್ಕೊಂಡು ಮಿಲ್ಕೋಬೇಕು. ಅವಾಗ ನಿಮ್ಗೆ ತುಂಬ ಬಿಸಿ ಬಿಸಿ ಅನ್ಸಲ್ಲ, ಸಖತ್ ಬಿಸಿ ಇರುತ್ತೆ. ನಿಧಾನಕ್ಕೆ ಮಿಲ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಉಂಡೆ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಚೆನ್ನಾಗಿ ಮಿಲ್ಕೋಬೇಕು. ಇವಾಗ ಕೈಗೆ ಈ ಥರ ನೀರು ಹಚ್ಕೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡು ನಿಮ್ಗೆ ಎಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟು ದೊಡ್ಡ ಉಂಡೆ ಮಾಡ್ಕೋಬೋದು. ಬಿಸಿ ಇರುತ್ತಲ್ಲ, ಕೈಯಿಂದ ಜಾರ್ ಜಾರ್ ಹೋಗುತ್ತೆ. ನಿಮ್ಗೆ ಎಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟಷ್ಟು ದೊಡ್ಡ ದೊಡ್ಡ ಉಂಡೆನ ನೀಟಾಗಿ ಮಾಡ್ಕೋಬೋದು. ಏನಿದ್ರೂ ಚೆನ್ನಾಗಿರುತ್ತೆ ಕಾಂಬಿನೇಷನು. ಈ ಥರ ಉಂಡೆ ಕಟ್ಕೋಬೇಕು. ನೀವೀಗ ಇಡ್ಲಿಗೆಲ್ಲ ಹಾಕ್ಕೊತೀರಲ್ಲ, ಅದೇ ಥರ ಸೈಡ್ಸ್ನ ಹಾಕ್ಕೋಬೋದು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಚಿಕನ್ ಸಾರು, ಚಿಕನ್ ಸಾರು, ಮೀನು ಸಾರು, ಅಂದರೆ ನಾನ್ ವೆಜ್ ಏನಿದ್ರು ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಅಕ್ಕಿ ಹಿಟ್ಟಲ್ಲಿ ಮಾಡೋದಲ್ವಾ, ಅದಕ್ಕೋಸ್ಕರ ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಕುಕ್ ಮಾಡ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಅದೇ ನೀವು ಇಡ್ಲಿ ರವೆಲ್ ಮಾಡ್ಕೊಂತೀರಂದ್ರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಅಕ್ಕಿ ರವೆಲ್ ಮಾಡಿದ್ರೆ ಕುಕ್ ಮಾಡ್ಕೊಬೇಕು. ಅದೇ ನೀವು ಇಡ್ಲಿ ರವೆಲ್ ಮಾಡ್ಕೊಂತೀರ ಅಂದ್ರೆ ಒಂದು ಟೆನ್ ಮಿನಿಟ್ಸ್ ಕುಕ್ ಮಾಡ್ಕೊಂಡ್ರೆ ಸಾಕು. ಯಾಕಂದ್ರೆ ಇಡ್ಲಿ ರವೆ ಬೇಗ ಬೆಂದ್ಕೊಬಿಡುತ್ತೆ. ಅಂಗಡಿಲೆಲ್ಲ ಸಿಗುತ್ತಲ್ಲ ಗೋಧಿ ರವೆ, ಇಡ್ಲಿ ರವೆ, ಅದನ್ನ ಹೇಳ್ತಾ ಇರೋದು. ಅದಾದ್ರೆ ಒಂದು ಟೆನ್ ಮಿನಿಟ್ಸಲ್ಲಿ ಕುಕ್ ಆಗಿಬಿಡುತ್ತೆ. ಇದು ಮನೇಲೇ ಮಾಡಿಸಿರೋ ಅಕ್ಕಿ ರವೆ. ಸೊ ಇದು ತುಂಬ ಟೈಮ್ ಬೇಕು ಅಕ್ಕಿ ರವೆ ಯಾವಾಗಲೂ ಬೇಯಲಿಕ್ಕೆ, ಅಕ್ಕಿ ಯಾವಾಗಲೂ ಬೇಯಲಿಕ್ಕೆ ಟೈಮ್ ಬೇಕು. ಸೊ ನೀವು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಂತೂ ಬೇಯಿಸಲೇಬೇಕು. ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಬೇಕು. ನೋಡಿ, ಎಲ್ಲ ಇವಾಗ ಇದೇ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಉಂಡೆಗಳನ್ನ ಮಾಡ್ಕೋಬೋದು. ನಾನಿಲ್ಲಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಇದು ಇಬ್ಬರಿಗೆ ಸಾಕಾಗುತ್ತೆ. ಕಡುಬಿನ ಪಾತ್ರೆಗೆ ಹಾಕ್ತಾ ಇದ್ದೀನಿ ಒಂದೊಂದೇ. ಕೆಳಗಡೆ ನೀರು ಹಾಕಿದ್ದೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರೋ ಕಡುಬು ರೆಡಿ ಆಗುತ್ತೆ. ಇವಾಗ ಕುಕ್ ಮಾಡ್ಲಿಕ್ಕೆ ಇಡ್ತಾ ಇದ್ದೀನಿ.
ಇವಾಗ ಇದಿಟ್ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೀವಿ. ಬಿಸಿ ಬಿಸಿಯಾದ ಉಂಡೆ ಕಡುಬು ರೆಡಿಯಾಗಿದೆ. ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಂತೂ ಇದು ಬೆಳಗ್ಗೆ ತಿಂಡಿಗೆ ಮಾಡ್ಕೊಬಿಟ್ರೆ ಸಖತ್ತಾಗಿರುತ್ತೆ. ಇದು ಬರೀ ನಾನ್ ವೆಜ್ ಜೊತೆಗೆ ಅಷ್ಟೇ ಅಲ್ಲ, ಚಟ್ನಿ, ಸಾರು, ಆಮೇಲೆ ಬೇಳೆ ಸಾಂಬಾರು, ಸೊಪ್ಪಿನ ಸಾಂಬಾರು ಯಾವುದ್ರ ಜೊತೆ ಮಾಡಿ ಹಾಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಉಂಡೆ ಕಡುಬು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹೀಗೆ ನನ್ನೆಲ್ಲ ರೆಸಿಪೀಸ್ನು ನೋಡ್ತಾ ಇರಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you all.